ಪ್ರಿಯ ಸಹೋದರರೇ, ಶಬೆ ಬರಾತಿನ ದಿನ ಬಾರೆಗಿಡದ 7 ಎಲೆಗಳಿಂದ ಸ್ನಾನ ಮಾಡಿದರೆ ಸ್ನಾನ ಮಾಡುವ ವ್ಯಕ್ತಿ ಒಂದು ವರ್ಷದವರೆಗೆ ಜಾದು ಮಾಟ ಮಂತ್ರಗಳಿಂದ ರಕ್ಷಣೆ ಪಡೆಯುತ್ತಾನೆ. ಜಾದು ಮಾಟ ಮಂತ್ರದ ಪ್ರಭಾವ ಅವನ ಮೇಲೆ ಬೀರುವುದಿಲ್ಲ. ಪ್ರಿಯ ಸಹೋದರರೇ, ಶಬೆ ಬರಾತಿನಲ್ಲಿ ಗುಸುಲ್ ಮಾಡುವವರು ಮೊದಲು ನೀರನ್ನು ಕಾಯಿಸಿ ಅದರಲ್ಲಿ 7 ಬಾರೆಗಿಡದ ಎಲೆಗಳನ್ನು ಹಾಕಿ ಚೆನ್ನಾಗಿ ಬೇಯಿಸಿ ನೀರು ಕಾದ ನಂತರ ಆ ನೀರಿನಿಂದ ಗುಸುಲ್ ಮಾಡಿದರೆ ಇನ್ಶಾ ಅಲ್ಲಾಹ್ ವರ್ಷ ಪೂರ್ತಿ ಜಾದು ಮಾಟ ಮಂತ್ರಗಳಿಂದ ಉಳಿಯುತ್ತಾನೆ. ಪ್ರಿಯ ಸಹೋದರರೇ, ಇದರ ಇನ್ನೊಂದು ವಿಧಾನ, ಬಾರೆಗಿಡದ 7 ಎಲೆಗಳನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ರುಬ್ಬಿಕೊಂಡು ಕುಟ್ಟಿಕೊಂಡು ಅದರ ರಸದ ಮೇಲೆ ಆಯತುಲ್ ಕುರ್ಸಿ ಪಠಿಸಿ ನೀರಿನಲ್ಲಿ ಕಲಿಸಿಕೊಂಡು ಆ ನೀರಿನಿಂದ ಗುಸುಲ್ ಮಾಡಿದರೆ ಇನ್ಶಾ ಅಲ್ಲಾಹ್ ಒಂದು ವರ್ಷದವರೆಗೆ ಜಾದು ಮಾಟ ಮಂತ್ರಗಳಿಂದ ರಕ್ಷಣೆ ಪಡೆಯಬಹುದು. ಪ್ರಿಯ ಸಹೋದರರೇ, ನಿಮ್ಮಲ್ಲಿ ಕೆಲವರು ಆಲೋಚನೆ ಮಾಡಬಹುದು, ಏನಪ್ಪ ಇದು, ನೀರಿನಲ್ಲಿ ಬಾರೆ ಎಲೆಗಳನ್ನು ಹಾಕಿ ಶವಕ್ಕೆ ಮೈಯಿತಿಗೆ ಸ್ನಾನ ಮಾಡಿಸುತ್ತಾರೆ, ನಾವು ಹೇಗೆ ಮಾಡುವುದು? ಹಾಗೇನೂ ಇಲ್ಲ ಪ್ರಿಯ ಸಹೋದರರೇ, ಇದು ಮೃತರಿಗೆ ಮಾತ್ರ ಸೀಮಿತವಲ್ಲ. ಬಾರೆ ಎಲೆಯ ಬಹಳಷ್ಟು ವಿಶೇಷತೆಗಳಿವೆ, ಬಹಳಷ್ಟು ಲಾಭಗಳಿವೆ. ನಿಮಗಿದು ಗೊತ್ತಾ ಪ್ರಿಯ ಸಹೋದರರೇ, ಬಾರೆ ಗಿಡ ಎಲ್ಲಿಂದ ಬಂತು? ಸ್ವರ್ಗದಿಂದ ಬಂದ ಗಿಡವಾಗಿದೆ. ಪ್ರವಾದಿ ಆದಮ್ ಅಲೈಹಿ ಸಲಾತು ವಸ್ಸಲಾಂರವರು ಇಹಲೋಕವನ್ನು ತ್ಯಜಿಸಿದಾಗ ಅವರ ಶರೀರಕ್ಕೆ ಗುಸುಲು ಕೊಡುವಾಗ ಬಾರೆ ಗಿಡದ ಎಲೆಗಳನ್ನು ನೀರಿನಲ್ಲಿ ಬೆರೆಸಿ ಗುಸುಲು ಕೊಡಲಾಯಿತು. ಇದು ಪ್ರಥಮ ಬಾರಿಗೆ ಹಜ್ರತ್ ಆದಮ್ ಅಲೈಹಿ ಸಲಾತು ವಸ್ಸಲಾಂರವರಿಗೆ ಅವರ ಶರೀರಕ್ಕೆ ಬಾರೆ ಗಿಡದ ಎಲೆಯಿಂದ ಗುಸುಲು ಕೊಡಲಾಯಿತು. ಪ್ರಿಯ ಸಹೋದರರೇ, ಇದರ ಲಾಭವೇನೆಂದರೆ ವೈದ್ಯರು ಸಹ ಹೇಳುತ್ತಾರೆ, ಡಾಕ್ಟರ್ಸ್ ಹೇಳುತ್ತಾರೆ, ಯಾರು ಬಾರೆ ಎಲೆಯನ್ನು ನೀರಿನಲ್ಲಿ ಹಾಕಿಕೊಂಡು ಆ ನೀರಿನಿಂದ ಗುಸುಲು ಮಾಡುತ್ತಾರೆಯೋ ಅವರಿಗೆ ಚರ್ಮದ ರೋಗ ಬರುವುದಿಲ್ಲ. ಒಂದು ವೇಳೆ ಚರ್ಮದ ರೋಗ ಇದ್ದರೆ ಅದು ನಿವಾರಣೆಯಾಗುತ್ತದೆ. ಪ್ರಿಯ ಸಹೋದರರೇ, ಮತ್ತೇಕೆ ತಡ? 7 ಬಾರೆ ಗಿಡದ ಎಲೆಗಳನ್ನು ನೀರಿನಲ್ಲಿ ಚೆನ್ನಾಗಿ ಬೇಯಿಸಿಕೊಂಡು ಚೆನ್ನಾಗಿ ನೀರು ಬಾಯ್ಲ್ ಮಾಡಿ ಅದಾದ ನಂತರ ಆ ಎಲೆಗಳನ್ನು ಹಾಕಿ ಆ ನೀರಿನಿಂದ ನಾವು ಸ್ನಾನ ಮಾಡಿದರೆ ಇನ್ಶಾ ಅಲ್ಲಾ ಖಂಡಿತವಾಗಿಯೂ ನಾವು ಚರ್ಮದ ರೋಗದಿಂದಲೂ ಸಹ ಉಳಿಯಬಹುದು ಮತ್ತು ಜಾದು ಮಾಟ ಮಂತ್ರಗಳಿಂದ ರಕ್ಷಣೆಯನ್ನು ಪಡೆಯಬಹುದು. ಪ್ರಿಯ ಸಹೋದರರೇ, ಶಬೆ ಬರಾತಿನಲ್ಲಿ ಗುಸುಲ್ ಮಾಡುವುದು ಇದು ಮುಸ್ತಹಬ್ ಆಗಿದೆ, ಒಳ್ಳೆಯ ಕಾರ್ಯವಾಗಿದೆ. ಖಂಡಿತವಾಗಿಯೂ ಈ ಒಂದು ಕೆಲಸವನ್ನು ನೀವು ಸಹ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗಳಲ್ಲಿ ಹೇಳಿ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ನಿಮಗೂ ಇದರಿಂದ ಉಪಯೋಗವಾಗಬಹುದು, ನಿಮ್ಮಿಂದ ಬೇರೆಯವರಿಗೂ ಸಹ ಈ ವಿಡಿಯೋ ಉಪಯೋಗವಾಗಬಹುದು. ಅಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳು ನಿಮ್ಮಲ್ಲಿ ಬರುತ್ತಾ ಇರುತ್ತವೆ.